ಅಜ್ಜಿ, ಊಟ ಮಾಡಿ. ಅಯ್ಯೋ ಬೇಡ ಕಣವ್ವ, ಬೇಡ. ಒತ್ತಾರೆ ಇಡ್ಲಿ ತಿನ್ನಲ್ಲ. ಅವು ಬೇರೆ ಬೋಂಡ ಮಾಡಿಬಿಟ್ಟು ಏನತ್ತಾಗ ತಿನ್ಬಿಟ್ನಲ್ಲ. ಹಾಳು ಮನೆ ಊಸು ಒಸಿ ಅಲ್ಲ ಕಣವ. ನೋಡಿ ಹಿಂಗೆ ಭಾಳ ಊಸು ಜಾಸ್ತಿ ಆಗ್ಬಿಟ್ಟವೆ. ಇನ್ನು ಊಟ ಬೇಡ, ನಾಳೆ ಕಂಟ್ರು ಉಣ್ಣಕ್ಕಿಲ್ಲ ಇನ್ನು. ಇಡ್ಲಿನೂ ಬೋಂಡನೂ ಚೆನ್ನಾಗಿದ್ದು ಅಂದ್ಬಿಟ್ಟು ಜಾಸ್ತಿ ತಿನ್ಬಿಟ್ಟೆ. ಹ್ಞೂ ನೋಡಿಲಿ ಹಿಂಗೆ ಏನು ಮಾಡೋದು ಏನೋ ಕಾಣೆ ಕಣವ. ಹಾಳು ಮನೆ ಊಸಿನ ಕಾಟ ನನಗೆ ತಡೆ ಕಾಯ್ಕಿಲ್ಲ ಕಣವ. ಹ್ಞೂ ನೋಡಿಲಿ ಹಿಂಗೆ. ಅಯ್ಯೋ ಏನು ಮಾಡಿರಿ? ಏನು ನೀವು ಬೇಕು ಅಂತ ಮಾಡ್ಕೊಂಡಿದ್ದೀರಾ? ಅದಕ್ಕೆ ಸಂಕೋಚ ಪಟ್ಕೊಂಡಿರಿ, ಸುಮ್ಕಿರಿ ಸಿಕ್ಕಿಲ್ಲ. ಅಯ್ಯೋ ಮನ್ಸಂಗೆ ಬರ್ದನೆ ಮರಕ್ಕೆ ಬರೋಕ್ಕಿಲ್ಲ ಏನೇ ಸಮಸ್ಯೆನೂ. ಅದಕ್ಕೆ ಅಷ್ಟೊಂದು ಬೇಜಾರು ಮಾಡ್ಕೊಂಡಾರ ನೀವು? ಧೈರ್ಯವಾಗಿರಿ. ಏನು ಧೈರ್ಯವಾಗಿರೋದು ಏನೋ ಕಾಣೆಕಂತ ಅಯ್ಯಮ್ಮ, ಭಾಳ ಬೇಜಾರಾಯ್ತದೆ. ಒಬ್ರು ಮುಂದ್ಗಡೆ ಕೂತ್ಕೊಳ್ಳಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ. ಭಾಳ ಬೇಜಾರಂದ್ರೆ ಬೇಜಾರು ನನಗೆ. ಏನು ಮಾಡಿ ಯವ್ವ, ನನ್ನ ಕರ್ಮಕ್ಕೆ ಅದು ಯಾವ ಹಣೆ ಬರ ತಂದಿದ್ದಾನೋ ಏನೋ, ಹಿಂಗೆ ಅನುಭವಿಸ್ತಾ ಕುಂತೀವ್ನಿ. ಹ್ಞೂ ನೋಡಿಲಿ ಹಿಂಗೆ ಏನು ಮಾಡಿ, ಅಯ್ಯೋ ಕರ್ಮವೇ. ಅಯ್ಯೋ ನನಗಂತೂ ನಾ ಚೆನ್ನಾಗಿರತ್ತಕ್ಕೆ ಹೋಗಿ ಕೂತ್ಕೊಳ್ಳೋಕ್ಕೆ ಭಾಳ ಬೇಜಾರು ಕಣ್ಗಂಗೆ. ಏನಂದರು ಯಾತ್ನೆ ಏನಂದರು ಅನ್ಕೊಂಡು ಯಾವ ಕಾರ್ಯ ಘಟನೆಗೂ ಹೋಯ್ಕಿಲ್ಲ. ಇನ್ನು ಫಂಕ್ಷನ್ಗಳಿಗೆ ಹೋಗಿ ಹಿಂಗೆ ಊಸ್ಕೊಂಡು ಕುಂತ್ಕೊಂಡ್ರೆ ಅವ್ರು ಏನು ಅನ್ನಕ್ಕಿಲ್ಲ, ಇವ ಅಮ್ಮ ಅಂತ ಗಲೀಜು ಗುರ್ಸಟ್ಟಿ ಅನ್ನಕ್ಕಿಲ್ವಾ? ಅದಕ್ಕೆ ನಾನು ಎಲ್ಲಿಗೂ ಹೋಗಿಲ್ಲ, ಮಾತಾಡೋಕ್ಕಿಲ್ಲ ಕಂತಾಯಿ. ಅದೇನೋ ಮಾತಾಡ್ರು ಸಾಕು, ಈ ಊಸುನ್ ಕಾಟ ತಡೆಯೋಕ್ಕಾಯ್ಕಿಲ್ಲ ನನಗೆ. ನೋಡಿಲಿ ಹಿಂಗೆ ಏನು ಮಾಡಿಯೋ ಕಾಣೆ ಕಣವ ತಗೆ. ಎಲ್ಲ ಅಸಹ್ಯ ಪಟ್ಕೊತಾರೆ ಕಣವ. ನನ್ನ ಕಷ್ಟ ಯಾರಿಗೂ ಗೊತ್ತಾಗಕ್ಕಿಲ್ಲ, ನನ್ನ ಕಷ್ಟ ಯಾರಂದ್ರೆ ಯಾರಿಗೂ ಗೊತ್ತಾಗಕ್ಕಿಲ್ಲ ಕಂತಾಯಮ್ಮ. ಏನು ಮಾಡೋದು ಏನೋ ಹೋಗತ್ತಾಗೆ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಈ ಜನ್ಮದಲ್ಲಿ ಹಿಂಗೆ ಅನುಭವಿಸ್ತಾ ಕುಂತೀವ್ನಿ. ಅದೇ ಇವನು ಜಯರಾಮ ಫೋನ್ ಮಾಡಿದ. ಯಾರವ್ವ? ಜಯರಾಮ ಕಣತ್ತೆ ನಿನ್ನ ಮಗ. ಯಾಕವ್ವ, ಯಾಕೆ ಫೋನ್ ಮಾಡಿದ? ಯಾಕತ್ತೆ? ಸತ್ತಿಸ್ಬಿಡು, ಎಷ್ಟು ದಿವಸ ಗಂಟ ಅಲ್ಲಿದ್ದಳು ಚಿಗವ್ವ, ಕಳಿಸ್ಬಿಡು ಅಂದ್ಬಿಟ್ಟು ಫೋನ್ ಮಾಡಿದ. ಏನು ಯಾವತ್ತು ಇಲ್ದ ಪ್ರೀತಿ ಅವನ ಮೇಲೆ ಹುಟ್ಟುಬಿಟ್ಟಿರದ, ಕಳ್ಸಕ್ಕಿಲ್ಲ ನೀನು. ನಾನು ನಮ್ಮ ಅತ್ತೆಯ ನನ್ನ ಸಾದರದ ಅತ್ತೆ ನಾನು ಇಲ್ಲ ಇರ್ಸ್ಕತ್ತೀನಿ ಹೋಗು ಅನ್ಬೇಕಾಗಿತ್ತು ನೀನು. ಅಲಕನತ್ತೆ ಹಂಗ ಅನ್ನಕ್ಕದತ್ತೆ, ತಪ್ಪು ತಿಳ್ಕೊಬೇಡ ನೀನು. ನಾವು ಹಂಗ ಅನ್ನಕ್ಕದದ? ಯಾವತ್ತಿರು ನಿನ್ನ ಮಗನೇ ನೋಡ್ಕೋಬೇಕಲ್ವತ್ತೆ, ನಾವು ನೋಡ್ಕೊಳಕ್ಕದತ್ತೆ. ಯಾವತ್ತಿದ್ರು ಅವನೇ ನೋಡ್ಕೋಬೇಕು, ಬೈಲಿ ಆಡ್ಲಿ, ಯಾವತ್ತಿದ್ರು ನಿನ್ನ ಮಗನೇ ನಿನ್ಗೆ ಆಗಬೇಕು ಹೊರ್ತು ಬೇರೆ ಅದಾರ. ಅಯ್ಯೋ ಅದು ನಿಜನೇ ಕಣವ. ಎಷ್ಟು ದಿವಸ ಕಂಟ ಅಂತ ಇರ್ಸ್ಕೊಂಡು ನಿನ್ನನ್ನ ಆದದ. ಸರಿ ಬಿಡು, ಹೋಯ್ತೀನಿ ನಾಳೆಕೋ ನಾಡ್ದು. ಅಯ್ಯೋ ಇಲ್ಲ ಕತ್ ನಡಿಯತ್ತೆ, ಈಗ ಬಸ್ ಅದೇ 2 ಗಂಟೆ ಬಸ್ಸು. ನಾಳೆಕೋ ನಾಡ್ದು ಸ್ಟ್ರೈಕ್ ಅಂತ ಸ್ಟ್ರೈಕು, ನಾಳೆಗೆ ನಾಡ್ದು ಇನ್ನು 3-4 ದಿವಸ ಗಂಟೆ ಬಸ್ ಬರಕಿಲ್ವಂತೆ ಓದ್ಬಿಟ್ರೆ. ಬಾ. ಓಹೋ ಟೈಕ್ ಅಂತವ್ವ ಬಿಡು ಹಂಗಾರೆ, ನನ್ನ 4 ದಿವಸ ಬಿಟ್ಕೊಂಡೆ ತಾಳಾರ್ಕೆ ಹೋಯ್ತೀನಂತೆ. ಅಲ್ಲಿ ಹೋಗಿ ಏನು ಮಾಡಬೇಕಾಗಿತ್ತು? ಇಲ್ಲ ಇಲ್ಲ ಜೈರಾಮ ಅರ್ಜೆಂಟ ಕಳಿಸು ನಮ್ಮ ಅವ್ವನ ಅಂತ ಫೋನ್ ಮಾಡೋನೆ. ಅದೇ ಹಾಕ್ಬೇಕತ್ತೆ ನಾಳೆ ದಿವಸಕ್ಕೆ ನೋಡು, ನಮ್ಮ ಅವ್ವನ ಕಳಿಸ್ತಾನೆ ಇರ್ಸ್ಕೊಂಡ್ಲಲ್ಲ ಹಂಗೆ ಹಿಂಗೆ ಅಂತ ಅನ್ಸ್ಕೊಳ್ಳೋಣತೆ. ನಿನಗೆ ಗೊತ್ತು ನಾವು ಯಾಕೆ ಬೇಕು ನಮಗೆ ಅವೆಲ್ಲವ. ಏನೋ ಬಂದೆ ಬಂದು ವಾರ 15 ದಿವಸ ಕಳೀತು, ಇನ್ನು ಎಷ್ಟು ದಿವ್ಸ ಅಂತ ಇದ್ದಿ ಪಾಪ ಇಲ್ಲಿ, ನಿನಗೂ ಬೇಜಾರಾಕಿಲ್ವಾ? ಒಂದೇ ತಾವು ಇದ್ದಿದ್ದಿ ಅದಕ್ಕೆ ಕನತೆ ಬೇಜಾರು ಮಾಡ್ಕೋಬೇಡ. ಬಾ ಬಸ್ ಹಸ್ಕೊಟ್ಟನು ಹೋಗಿವಂತೆ. ಆಮೇಲೆ ಬೇಜ್ ಗೀಜಾರು ಮಾಡ್ಕೊಂಡನು ನೋಡಿ, ಹೇಳಿದ್ರು ಕಳಿಸ್ನಿಲ್ವಲ್ಲ ಇವಳು, ಅವನಿಗೂ ಮಗನಿಗೂ ತಂದಾಕಕ್ಕೆ ನಿಂತವಳೆ ನಮ್ಮ ಸಾವಿತ್ರಿ ಅಂತವನು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅದಕ್ಕೆ ಕತೆ ಬತ್ತೆ. ಓಹೋ ಆಯಿತು ಕಣವ, ನಡಿ ಹೋಗದ.
ಅಯ್ಯೋ ಇದ್ದಿರ ಆಗೋದು ಕರಜ್ಜಿ. ಹ್ಞೂ ಸರಿ ಆಯಿತು. ಇದು ಇರಿ ಕಾಸ್ನಾರು ಕೊಟ್ಟನು. ಅಯ್ಯೋ ಅವ್ವ, ಯಾವ ಕಾಸು ಬೇಡ, ಏನು ತಕ ತಿನ್ನಕ್ಕೆ ನಾನು 1200 ಮುತ್ಕೊರು ದುಡ್ಡು ಬರ್ತದೆ, ಅದನ್ನೇ ಬಳಸಕ್ಕಿಲ್ಲ ಕಂತಾಯಿ ನಾನು ತಿನ್ನಕ್ಕಿಲ್ಲ ಏನೋ ತಕೊಂಡು ಆಳ್ ಮನೆ ಊಸ್ ನೋಡ್ತದಿಂದ. ಅದಕ್ಕೆ ಏನು ಬೇಡ ಕಣ, ಸುಮ್ಮನೆ ಇರವ ಮಡಿಕೊಂಡು ಚೆಂದಾಗಿ ನೀನೇ ಹಣ್ಣು ಹಂಪ್ಲ ತಗೊಂಡು ತಿನ್ನು. ಎಲ್ಲಾರೆ ನಾವು ಕೊಡಬೇಕು ನಿಮ್ಮ ತವೆ ಕೇಳೋರ, ಚೆಂದಾಗಿರು ಕಂದ. ಇನ್ನೊಂದ್ಸತಿ ಬಾಜಿ ಬರ್ತೀನಿ ಬರ್ತೀನಿ, ಎರ್ಗೆ ಖಾಲಿ ಆದ್ಮೇಲೆ ನೋಡಕ್ಕೆ ಬರ್ತೀನಿ, ಒಂದ್ಸತಿ ಊರಿಗೆ ಬರ್ತೀನಿ. ಹ್ಞೂ ಬರ್ತೀನಿ ಕಣವ. ಬತ್ತೆ ಮತ್ತೆ ಬಸ್ ಬಂದ್ಬಿಟ್ಟದು. ಹ್ಞೂ ಸರಿ ಕಣವ, ನಡಿ ನಡಿ. ಹ್ಞೂ ಬರ್ತೀನಿ ಕಣ ಗಂಗವ್ವ. ಹ್ಞೂ ಸರಿ ಅಜ್ಜಿ, ಓಟ್ ಬಂದಿರಾ? ಹ್ಞೂ ಓಟ್ ಬರ್ತೀನಿ ಕಣ್ಕಂದ, ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಬರ್ತೀನಿ ಕಣವ. ಬಾತೆ ಬಸ್ ಹತ್ತಿಸ್ಕೊಟ್ಟನು. ಹ್ಞೂ ಸರಿ ಕಣವ, ಆಯಿತು ನಡಿ. ಬರ್ತೀನಿ ಕಣ್ ಗಂಗವ್ವ. ಅತ್ತೆ ಹಸುದ್ರ ಬಸ್ಸ ಹಸ್ತೆ ಕಣವ. ಈ ಸೋಫಾ ಸೆಟನ್ ಕವರ್ ಎಲ್ಲ ನುಣ್ಗೆ ಒಗ್ಗಿಬೇಕು. ಥೂ ಏನ ತೆಗ ಹುಟ್ಲೊಡ್ಡಿ ಕಣವ, ಅದು ಹೆಂಗಿರೋದು ಊಟ ಸೇರದ? ಅವತ್ತಿಂದ ಊಟ ಸೇರಿಲ್ಲ ನನಗೆ. ಅಯ್ಯಪ್ಪ, ಯಾಕಾರು ಬಂದ ನಮ್ಮ ಅತ್ತೆ ಅನ್ಸ್ಬಿಡ್ತು ಕಣವ. ಈ ಥರ ಕಾಟ ಕೊಟ್ಟಾರ ಈ ಥರವ ಮನ್ಸನ್ ಮನ್ಸ. ಅವ್ವ ಅವ್ವ ಅವ್ವ, ನನಗಂತೂ ಸಾಕು ಸಾಕಾದಂಗೆ ಆಗೋಯ್ತು ಕಂತಾಯಿ. ಅಯ್ಯೋ ಬಿಡ್ರತೆ, ಪಾಪ ಏನು ಬೇಕು ಅಂತ ಮಾಡ್ಕೊಂಡಿದ್ದದ ಅಜ್ಜಿ. ಬೇಕು ಅಂತಲ್ಲ ಕಣವ, ನಮ್ಗೆ ಆಗ್ದೋದ್ಮೇಲೆ ಎಲ್ಲಿರ್ಬೇಕಲ್ಲಿ ಇರಬೇಕು. ಬಂದು ಹಿಂಗೆ ಇನ್ನೊಬ್ರಿಗೆ ತೊಂದರೆ ಕೊಡೋದು ಅದು ಎಷ್ಟು ಸರಿ ಏನು ಗೊತ್ತಾಗಕ್ಕಿಲ್ವ ಅಮ್ಮಂತಾನೇ. ಆಯ್ತು, ನನಗಂತೂ ಅಸಹ್ಯ ಉಟ್ಬಿಟ್ಟಿತ್ತು. ಅದ್ರ ಮಧ್ಯದಲ್ಲಿ ನಿನ್ನ ಜೊತೆ ಮನೆ ಕತ್ತೀನಿ ಮನೆ ಕತ್ತೀನಿ ಅನ್ಕೊ ಮನೆ ಕಳ ಬೆಳಗಾನ ಊಸ್ ಕುಡ್ದು ಕುಡ್ದು ಸಾಕಾಗೋದು. ಏನು ಅಸಹ್ಯ ಉಟ್ಬಿಡ್ತದಾಗೆತ್ತು. ಮೊದಲು ಮನೆಯೇ ಚಂದ ಕ್ಲೀನ್ ಮಾಡ್ಕೋಬೇಕು. ಭಾಳ ಹಡ್ಲೊಡ್ಡಿ. ಫೋನ್ ಮಾಡಿತ್ತ ಅವ್ರ ಮಗ. ಯಾಕೆ ಮಾಡಕ್ ಹೋದನು? ಇವಳಿಂದ ಉಳ್ದೋಗೋದೇನ್ಬಿಟ್ಟು ಮಾಡೋಣ ಫೋನ್ ಬೇರೆ. ನಾನು ಸುಮ್ಮನಾಗ ಅಂದ್ಬಿಟ್ಟು ಕಳ್ಸಿದ್ಕಂದ್ ಮಾಡು. ಇವಳು ಬೇರೆ ಇಸ್ಕೊಂಡು ಅವಳು ಊಸ್ ಕುಡ್ಕೊಂಡು ಕುಡ್ಕೊಂಡು ಕುತ್ಕೊಳಕದ. ಅದಕ್ಕೆ ಹೋಗ್ಲಿ ಅಂದ್ಬಿಟ್ಟು ನಾನು ಸುಮ್ಮನಾಗ ಅಂದಿದ್ದು. ಸುಮ್ಮನೆ ನಾನು ಅಂದಿದ್ದಕ್ಕೆ ನಾಕು. ಅವನು ಎಲ್ಲಿ ಅಲ್ಲಿ ಮತ್ತೆ ಫೋನು ಮಾಡಿತಿಲ್ಲ, ಎಂಥದ್ದು ಇಲ್ಲ. ಅವರು ಇವಳನ್ನ ಬುಟ್ಟಾಕಿ ಎಷ್ಟು ದಿವಸ ಆಗಿರೋದು ಬೇರೆ ಇರೋದಲ್ವಾ. ಸುಮ್ಮನಾಗ ಅಂದೆ ಓಲಿ ಅಂದ್ಬಿಟ್ಟು. ಮತ್ತೆ ಏನು ಕಾಡಿನೇ ಅವಳು 15 ದಿವಸ ಆಗದೆ ಬಂದು ಹೋಗದ ಅಂದಾನೆ ಬಿಟ್ಟು ಇಲ್ಲೇ ಕುತ್ಕೊಂಡು ಎಷ್ಟೊತ್ತಲ್ಲಿ ಹೋಲ್ತಾಳೆ. ಏನು ಮಾಡೋದಂಗ ಆದ್ರೆ ಕಡಿತಿದ್ದಿಲ್ಲ ಈಗ. ನನಗೆ ಅನ್ನಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಕಡಿತಿದ್ದಿಲ್ಲ. ಅಲ್ಲ ಕಣತೆ ಪಾಪ, ಅದೇ ಹಾಕ್ಬೇಕತೆ. ಛೇ, ಅಲ್ಲ ನೀವು ತಾನೇ ಹಂಗತೆ ಯಾಕೆ ಸುಳ್ಳು ಹೇಳ್ಬಿಟ್ಟು ಕಳ್ಸಿದ್ರತೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗಕ್ಕಿಲ್ವಾ ನಾನು ಫೋನ್ ಮಾಡಿಲ್ಲ ಅಂತ ಅವ್ರ ಮಗ ಅಂದಾಗ ಆಗಲಾರು ಗೊತ್ತಾಯ್ತಾನೆ. ಗೊತ್ತಾಲಿ ಬಿಡು, ಅಕಸ್ಮಾತ್ ಅವಳು ಫೋನ್ ಮಾಡಿದ್ರು ಅವಳು ರಾಗ ಕೇಳಿದ ತಕ್ಷಣ ಕಟ್ ಮಾಡ್ಬಿಡು. ಬೇರೆ ಯಾರ್ತವಾರ ಫೋನ್ ಇಸ್ಕೊಂಡ್ ಮಾಡ್ತಾಳೆ, ಮಾತಾಡಕ್ಕೆ ಹೋಗ್ಬೇಡ. ಮಾಡ್ತಾಳೆ ಮಾಡ್ತಾಳೆ, ಹಿಂಗೆ ಸುಳ್ಳು ಹೇಳ್ಬಿಟ್ಟು ಕಳ್ಸಿದ್ಲಲ್ಲ ನನ್ನ ಅಂತ. ಫೋನ್ಗಿನ ಎತ್ಬಿಡಕನ್ ಮಗ. ಅತ್ತೆ ಹಾಗೆ ಅಲ್ಲವ, ನಾವು ನಮ್ಮನ್ನ ಚೆನ್ನಾಗಿ ಸಾಕದೆ ಎತ್ಕೊಂಡು ಹಂಗೆಲ್ಲ ಸಾಕದೆ ಅಂತ ಹೇಳ್ತಿದ್ರಿ. ಇವತ್ತು ಅವ್ರಿಗೊಂಚೂರು ಕಷ್ಟ ಬಂದದೆ ಅಂದ್ಬಿಟ್ಟು ಹಿಂಗೆ ಕೈ ಬಿಟ್ಬಿಡಾರತ್ತೆ. ಯಾವ್ದಾರ ಹಾಸ್ಪಿಟ್ಲಿಗೆ ಎಲ್ಲಾರು ತೋರ್ಬೋದಾಗಿತ್ತು. ಓ ಮಾಡು ಬಂಗವ, ಅದೊಳೆ ತೀಟೆ ಕತೆ. ಅಲ್ಲ ಆಸ್ತಿ ಪಾಸ್ತಿ ಬದುಕು ಬಾಳ ಉಣ್ಣದವ್ರ ಮಕ್ಳುಗಳು, ನಾವು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡು ಕೂತ್ಕೊಂಡಿಯೇ ಸಾವಿರಾರು ಗಟ್ಟಲೆ ಖರ್ಚು ಮಾಡ್ಕೊಂಡು. ಅದೊಳೆ ಸರಿ ಅದೇ ವಾಣೆ ಬರಂದರು ಏನು ಆಸ್ತಿ ಬದುಕೆಲ್ಲ ನಮ್ಗೆ ಕೊಟ್ಟಾಳೆ, ಉಣ್ಣೋರು ಅವರು ನಮ್ಗೆ ಯಾಕವೆಲ್ಲವೇ.
ಇದೆಲ್ಲ ಯಾಕೆ ಹೇಳು? ಈಗ ಹೆಂಗ ಓದ್ಲು, ಫೋನ್ ಮಾಡ್ರು ಫೋನೇ ತಕೋಬೇಡ ನೀನು. ಅದು ಯಾಕೆ ಬೇಕು? ಆಗೇನೋ ಅಚ್ಚುಕಟ್ಟಾಗಿದ್ಲು, ಬಂದು ಆಗೆಲ್ಲ ಅಚ್ಚುಕಟ್ಟಾಗಿದ್ದಾಗ ಇಸ್ಕೊತಿತ್ತೀವಿ ನಾನು. ಬಂದು ತಿಂಗ್ಳುಗಟ್ಲೆ ಉಳ್ಕೊಳ್ಳೋಳು. ಆಗೆಲ್ಲ ಚೆನ್ನಾಗಿದ್ದಾಗ ಇಸ್ಕೊತಿತ್ತಿಲ್ವ? ಏನು ಓಸಿ ಊಸಲ್ಲ. ಅಯ್ಯಪ್ಪ, ಸಾಕಾದಂಗೆ ಆಗೋಯ್ತು. ನೋಡಿ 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 ಅವ್ಳು ಊಸ್ಕಾಟವ ತಡೆಕಾಗ್ಲ ಕಣವ. ಏನು ಅವಳೆ ಸರಿಯಾ? ಅಯ್ಯಪ್ಪ, ಅದಕ್ಕೆ ಹೆಂಗೋ ಸಾಗಾಗ್ತಂಗಾಯ್ತು. ಬಿಡು, ಒಳ್ಳೇದಾಯ್ತು. ಫೋನ್ ಗೀನ್ ಮಾಡಿದ್ರು ಎತ್ಬೇಡ. ಏನು ದಾನ ಧರ್ಮ ಮಾಡಿ ನಮಗೆ ಬಂದಿರೋದಿರಲಿ, ಮಾಡು ಬಂಗವ ಇರ್ಲಂತೆ. ಅವ್ನ ಅವಳ ಮಕ್ಕಳಿಗೆ ಬೆಳ್ದವ್ದು ನಮಗೆ ಅಂತ ತಾನೇ ಬರ್ ನಮಗೇನು ಬಂದಿರೋದು? ಅದೊಳ್ಳೆ ಸರಿ ಆಯಿತು. ಹ್ಞೂ, ಸರಿ ಬಿಡ್ರತೆ, ಆಯಿತು. ಸರಿ ಸರಿ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಿದ್ದಲ್ಲ, ಸ್ಕ್ಯಾನಿಂಗ್ಗೆ ಹೋಗದ? ಆಲೆ ಇಷ್ಟೊತ್ತು ಆಗದೆ, ನಾಳೆಗೆ ಹೋಗದ ಬಿಡಿ. ಸರಿ ಆಯಿತು. ಹ್ಞೂ, ತಾಡು ಬರ್ತೀನಿ, ಕೆಲಸ ಅದು ಹೊಲ್ತಕ್ ಹೋಗಿ. ಸರಿ ಅತ್ತೆ, ಆಯಿತು, ಓಟ್ ಬರೋಗಿ. ಅಲಕನ್ಗಂಗೆ ನಿಮ್ಮ ಅಕ್ಕನಿಗೆ ಬುದ್ಧಿ ಇಲ್ವಾ? ಈಗ ಡೈವರ್ಸ್ ಕೊಡ್ಬೇಕಾಗಿತ್ತ? ಇದ್ರಲ್ಲ ಹಂಗೆ ಇದ್ಲಲ್ಲ, ಈಗ ಅಪ್ಪನ ಮನಂಗೆ ಇರೋಳು. ಇವೆಲ್ಲ ಅವತಾರಗಳು ಆಡ್ದಾರೇನು? ಜನಗಳು ಹುಸಿ ಆಡ್ಕೊಂಡಾರ. ಆಗಿಂದ ಕಷ್ಟ ಸುಖದಲ್ಲೆಲ್ಲ ಒಂದೊಂದಿ ಬೆಂದ್ಬಿಟ್ಟು ಈಗ ಒಣೆ ಬರ ಬಂದಿತ್ತು ನಿಮ್ಮ ಅಕ್ಕನಿಗೆ. ನೋಟಿಸ್ ಕಳ್ಸಿದಾಳಂತಲ್ಲ. ಇನ್ನೇನತ್ತೆ, ಕಳಿಸ್ತಾನೆ ಕಳಿಸ್ತಾನೆ. ಅವ್ನು ಗನಂದಾರಿಯೇ ಗನಂದಾರಿ ಕೆಲಸ ಮಾಡಿದಾನ ಅವನು. ಹೇಳ್ತೀರಲ್ಲ ನೀವು? ಗನಂದಾರಿ ಕೆಲಸ ಮಾಡೋಣ ಅವನು. ಪೋಲಿ ಬೈಲ್ ಮುನ್ನಕ ಊರ್ ಮೇಳ ಕರ್ಕೊಂಡು ಹೋಗಿ ಮನೆ ಮಾಡ್ಕೊಂಡಿರೋನ್ಗೆ ಅವ್ನಿಗೆ ಯಾಕೆ? ಅವ್ನಿಗೆ ಇರ್ತಿ ಬೇರೆ ಕೇಡ ಅವನಿಗೆ. ನಮ್ಮ ಅಕ್ಕ ಸರಿಯಾದ ನಿರ್ಧಾರನೇ ತಕೊಂಡವಳೆ. ಏನಾರ ಅಲ್ಲಿ ಕಣವ ನಾನು ಹೇಳೋದು, ಅದೇ ಹಾಕ್ಬೇಕು ಜನಗಳು ಕಣ್ಣು ಕಾಣಿಸ್ಕೊಳ್ಳೋಂಥದ್ದು. ಕಾಣ್ತವ್ರ ಸುಮ್ಮನೆ ಇರೋದಪ್ಪ. ಅದೇನಪ್ಪ, ಅವ್ರಿಗೆ ಸರಿ ಕಾಣ್ಬೋದು ಕಣವ. ಏನಾರು ಮಾಡ್ಕೊಳ್ಳಕ್ ನಮ್ಗೆ ಏನು? ನಮ್ಮ ಮಾತ್ಗಳು ಕೇಳೋರು ಅವರು. ನೋಡಿ ಅತ್ತೆ, ನಮ್ಮ ಅಕ್ಕ ಯಾವ ತೀರ್ಮಾನ ತಗೊಂಡ್ರು ಯತ್ನ ಮಾಡಿ ತಗೊಂಡಿರ್ತಾಳೆ. ಆ ಸರಿಯಾದ ತೀರ್ಮಾನನೇ. ಅವ್ನು ಕೊಟ್ಟು ಹೊಡೆದಾಡೋದಕ್ಕೆ ನಮ್ಮ ಅಕ್ಕ ನೆಮ್ಮದಿಯಾಗಿರ್ತಾಳೆ ಹೋಗಿ. ಅಯ್ಯೋ, ಏನಾರು ಮಾಡ್ಕೊಳ್ಳು ಹೋಗು, ನಮಗೇನು? ಅವ್ರು ಸುದ್ದಿ ಕಟ್ಕೊಂಡು ನಮ್ಗೆ ಯಾಕೆ? ಅದೇನು ನೋಡಿ ನಿನ್ ಬಂಗ. ನಾನು ಹೊಲ್ತ ಕೊಟ್ಟು ಬರ್ತೀನಿ, ಹೋಗು, ಊಟ ಗೀಟ ಉಣ್ಣೋಗು ಹೋಗಿ. ಹ್ಞೂ, ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.